Hello everyone, welcome back to Shilpagowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನು ತುಂಬ ಚೆನ್ನಾಗಿದ್ದೀನಿ. ಅಂದಂಗೆ ನಾನು ಮತ್ತು ಮನೋಜ್ ಅವರು ಅಂದರೆ ನೆನ್ನೆ ಸಂಡೇ ಲೂಲು ಮಾಲಿಗೆ ಹೋಗಿದ್ವಿ. ಅಲ್ಲಿ ಝೂಡಿಯೋ ಇದೆ ಅಲ್ವಾ, ಅಲ್ಲಿಗೆ ಹೋಗಿ ಸ್ವಲ್ಪ ಬಟ್ಟೆನ ಪರ್ಚೇಸ್ ಮಾಡೋಣ ಅಂತ ಹೇಳಿ ನಾನು ಮತ್ತು ಮನೋಜ್ ಅವರು ಹೋಗಿದ್ವಿ. ಏನೇನು ಬಟ್ಟೆ ಪರ್ಚೇಸ್ ಮಾಡ್ಕೊಂಬಂದ್ವಿ, ಮತ್ತು ಏನು ಪ್ರೈಸ್ ಇತ್ತು, ಹೇಗೆ ಕಲೆಕ್ಷನ್ ಹೇಗಿತ್ತು ಹತ್ರನೂ ಶೇರ್ ಮಾಡ್ಕೊತೀನಿ. ನಾವು ಟೋಟಲ್ ಪರ್ಚೇಸ್ ಮಾಡಿದ್ದು seven thousand three hundred something ಏನೋ ಆಯಿತು. ಅದು ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಸ್ವಲ್ಪ ಕ್ರೌಡ್ ಜಾಸ್ತಿನೇ ಇತ್ತು, ಸಂಡೇ ಅಲ್ವಾ, ಸೊ ಹಾಗಾಗಿ ಕ್ರೌಡ್ ಜಾಸ್ತಿನೇ ಇತ್ತು. ಸರಿ ಇನ್ನೇನಿದೆ ಬಿಡು, ಹೋಗಲಿ, ಮಾಡೋದೇನು ಬೇಡ, ಬೇಗ ಬೇಗನೆ ಪರ್ಚೇಸ್ ಮಾಡ್ಕೊಂಡು ಮನೆಗೆ ಹೊರಡೋಣ ಅಂತ ಹೇಳಿಬಿಟ್ಟು, ಗುಂಡ ಒಬ್ಬನೇ ಇರ್ತಾನಲ್ಲ, ಬೇಗನೆ ಪರ್ಚೇಸ್ ಮಾಡಿ ಮನೆಗೆ ಬರೋಣ ಅಂತ ಹೇಳಿಬಿಟ್ಟು ಬೇಗ ಪರ್ಚೇಸ್ ಮಾಡ್ಕೊಂಡು ಬಂದು, ಹಾಗಾಗಿ ಆ ಒಂದು ಬ್ಲಾಗ್ನ ನಾನು ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ನಾನು ಏನು Shopping ಮಾಡಿದ್ದೀನಿ ಅದನ್ನು ನಿಮ್ಮ ಹತ್ರನೂ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ಒಂದು ಬ್ಲಾಗ್ನ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನೇ ಜಾಸ್ತಿ ಪರ್ಚೇಸ್ ಮಾಡಿದ್ದು, ಮನು ಅವರು ಒಂದು ಎರಡು ಟೀ ಶರ್ಟು ಒಂದು ಪ್ಯಾಂಟು ಆ ಥರ ತೊಗೊಂಡ್ರು ಅಷ್ಟೇ. ಮೊದಲನೇದಾಗಿ ನಾನು ಇದೊಂದು ಟಾಪ್ ತಗೊಂಡೆ, ವೈಟ್ ಕಲರು, ತುಂಬ ಚೆನ್ನಾಗಿತ್ತು, ಕ್ಯೂಟ್ ಕ್ಯೂಟಾಗಿ, ಹಾಗಾಗಿ ಇದನ್ನು ತಗೊಂಡೆ. ನನಗಿಷ್ಟ ಆಯಿತು. ನಾನು ಕ್ರಾಪ್ ಟಾಪ್ ಜಾಸ್ತಿ ಯೂಸ್ ಮಾಡಲ್ಲ, ಸೊ ಇರಲಿ ಇದು ಒಂದು ಕ್ರಾಪ್ ಟಾಪ್ ಅಂತ ಹೇಳಿ ನಾನು ತೊಗೊಂಡಿದ್ದಾಯಿತು. ಇದು ಪ್ರೈಸ್ ಬಂದ್ಬಿಟ್ಟು five ninety nine rupees, six hundred. ಇದನ್ನ ಆ್ಯಕ್ಚುಲಿ ಮನೋಜ್ ಅವರೇ ಸೆಲೆಕ್ಟ್ ಮಾಡಿದ್ದು. ಓಕೆ, ಇದು ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲನೂ ಮನೋಜ್ ಅವರೇ ಸೆಲೆಕ್ಟ್ ಮಾಡಿರೋದು. ಸರಿ ಆಯಿತು ಅಂತ ಹೇಳಿ ತೊಗೊಂಬಂದಿದ್ದಾಯಿತು. ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ ಒಂದು ಕುರ್ತಾ ತಗೊಂಡೆ. ಅಂದರೆ ಕುರ್ತಾ ಅಂದರೆ ಟಾಪ್ ಬರುತ್ತಲ್ಲ, ಸೊ ಈ ಈ ಥರದ್ದೊಂದು ತೊಗೊಂಡೆ. ಇದು ಅಷ್ಟೇ ಪ್ಲೈನ್, ಅಂದರೆ ಜಾಸ್ತಿ ಸಿಂಪಲ್ ಆಗಿರಬೇಕು, ನನಗೆ ಕಂಫರ್ಟಬಲ್ ಆಗಿರಬೇಕು. ಹಾಗಾಗಿ ಈ ಥರ ಪ್ಲೈನ್ ಇರೋವಂಥದ್ದು, ಜಾಸ್ತಿ ಗ್ರ್ಯಾಂಡ್ ಎಲ್ಲ ನನಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಈ ಥರ ಪ್ಲೈನ್ ಇರೋವಂಥದ್ದನ್ನ ನಾನು ತೊಗೊಂಡೆ. ಇದೆಲ್ಲ ಕ್ವಾಲಿಟಿನೂ ಅಷ್ಟೇ ಓಕೆ, ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಇದು ಬಂದು two ninety nine, three hundred rupees ಅಷ್ಟೇ. ಸೊ ಇದೊಂದು ತೊಗೊಂಡೆ, ಈ ಟಾಪ್ ಒಂದು ತೊಗೊಂಡೆ. ಎವ್ರಿ ಫ್ರೈಡೇ ಕಲೆಕ್ಷನ್ ಬರುತ್ತೆ ಅಂತ ಹೇಳಿದ್ರು ಅಲ್ಲಿ. ಮೋಸ್ಟ್ಲಿ ಟೂ ಡೇಸ್ ಆಗಿಬಿಟ್ಟಿತ್ತಲ್ಲ, ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಇರೋದ್ರಲ್ಲೇ ಸ್ವಲ್ಪ ಕೆಲವೊಂದನ್ನ ನಾನು ಚೂಸ್ ಮಾಡ್ಕೊಂಡು ತೊಗೊಂಬಂದೆ, ನನಗೇನು ಇಷ್ಟ ಆಗುತ್ತೆ ಅದನ್ನು. ಈ ಟಾಪನ್ನು ನಂಗೆ ಇಷ್ಟ ಆಯಿತು, ಮತ್ತು ಪ್ರೈಸೂ ಓಕೆ, ಚೆನ್ನಾಗಿದೆ. ಕ್ಲಾತ್ ತ್ರೀ ಹಂಡ್ರೆಡ್ ರುಪೀಸು, ಪ್ರೈಸೂ ಓಕೆ ಆಗಿದೆ. ಸೊ ತೊಗೊಳ್ಳೋಣ ಅಂತ ಹೇಳಿ ಇದನ್ನು ತೊಗೊಂಡಿದ್ದಾಯಿತು. ನೆಕ್ಸ್ಟು ಈ ಒಂದು ಜೀನ್ಸ್ ಮೇಲೆ ವೇರ್ ಮಾಡೋ ಮಾಡುವಂಥ ಶರ್ಟ್ನ ತೊಗೊಂಡೆ. ಈ ಥರ ನನ್ನ ಹತ್ರ ಯಾವುದು ಕ್ಲಾತ್ಸ್ ಇರಲಿಲ್ಲ, ಸೊ ಹಾಗಾಗಿ ಸರಿ ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡಿದ್ದಾಯಿತು. ಇದು ಅಷ್ಟೇ ತುಂಬ ಕ್ವಾಲಿಟಿ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು, ಮತ್ತು ಅದಕ್ಕೋಸ್ಕರ ತೊಗೊಂಡೆ. ಈ ಥರ ಶರ್ಟು ಫ್ಲವರ್ ಫ್ಲವರ್ ಥರ, ಅಂದರೆ ಲೀಫ್ ಎಲ್ಲ ಇದೆ ಅಲ್ಲ, ಈ ಥರ ಯಾವುದೂ ಇರಲಿಲ್ಲ ನನ್ನ ಹತ್ರ ಶರ್ಟು, ಹಾಗಾಗಿ ತೊಗೊಂಡೆ. ಪ್ಲೈನ್ ಇದೆ. ಅದಂತೂ ನಾನು ಆಲೇ ಒಂದು ಫೋರ್ ಫೈವ್ ಇಯರ್ಸ್ ಆಯಿತು ತೊಗೊಂಡು, ಯೂಸೇ ಮಾಡಿಲ್ಲ, ಅದು ಹಾಗೆ ಹಾಗೆ ಇಟ್ಟಿದ್ದೀನಿ. ನೋಡೋಣ ಯೂಸ್ ಮಾಡಬೇಕು ಯಾವಾಗಾದ್ರೂ. ಇದು ಪ್ರೈಸ್ ಬಂದ್ಬಿಟ್ಟು four ninety nine, means five hundred rupees. ಈ ಒಂದು ಕ್ರಾಪ್ ಟಾಪ್ ತೊಗೊಂಡೆ. ಇದು ಅಷ್ಟೇ. ಆ್ಯಕ್ಚುಲಿ ನಾನು ಮೊದಲೇ ಹೇಳ್ದಾಗೆ ನನ್ನ ಹತ್ರ ಕ್ರಾಪ್ ಟಾಪ್ ಜಾಸ್ತಿ ಯಾವುದು ಇಲ್ಲ, ಇದೇ ಫಸ್ಟ್ ಟೈಮ್ ನಾನು ತೊಗೊತಾ ಇರೋದು. ಅದರಲ್ಲೂ ಮನೋಜ್ ಅವರೇ ಸೆಲೆಕ್ಟ್ ಮಾಡಿರೋವಂಥದ್ದು ಇದೆಲ್ಲನೂ. ಸೊ ಓಕೆ ಆಯಿತು ತೊಗೊಳ್ಳೋಣ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತೊಗೊಂಡೆ. ಇದೊಂಥರ ಕ್ಯೂಟ್ ಕ್ಯೂಟಾಗಿದೆ, ನನಗಿಷ್ಟ ಆಯಿತು. ಈ ಸಲ ಎಲ್ಲ ಆಲ್ಮೋಸ್ಟ್ ತೊಗೊಂಡಿರೋದು ಸ್ವಲ್ಪ ಲೀಫ್ ಫ್ಲವರ್ ಈ ಥರ ಬಟ್ಟೆನೇ ತೊಗೊಂಡಿದ್ದೀನಿ. ಆ ಥರ ಬಟ್ಟೆ ನನ್ನ ಹತ್ರ ಯಾವುದೂ ಇರಲಿಲ್ಲ, ಹಾಗಾಗಿ ತೊಗೊಂಡಿದ್ದೀನಿ. ಇದು ಪ್ರೈಸ್ ಬಂದು three ninety nine, four hundred rupees. ಇದು ಅಷ್ಟೇ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದು ಅಷ್ಟೇ ನನಗೆ ಸಖತ್ ಇಷ್ಟ ಆಯಿತು. ಇದು ಕ್ರಾಪ್ ಟಾಪೇನೆ, ಈ ಥರ ಎಲ್ಲ ಡಿಸೈನ್ ಇದೆ ಇದು, ಅದಕ್ಕೋಸ್ಕರ ಇದನ್ನು ತೊಗೊಂಡೆ, ನನಗಿಷ್ಟ ಆಯಿತು. ಆಮೇಲೆ ಮನೋಜ್ ಅವರು ಇದೊಂದು ಪ್ಯಾಂಟ್ ತೊಗೊಂಡ್ರು, ಕಾರ್ಗೋ ಪ್ಯಾಂಟು ಏನೋ ಹೇಳಿದ್ರು ಅವರು. ಇದು ಚೆನ್ನಾಗಿದೆ ಇದೂ. ಇದು ಪ್ರೈಸ್ ಬಂದು nine hundred rupees, eight ninety nine rupees. Okay, ಅವರು ಸೆಲೆಕ್ಟ್ ಯಾವಾಗಲೂ ಆ್ಯಕ್ಚುಲಿ ಅವ್ರಿಗೆ ನಾನು ಸೆಲೆಕ್ಟ್ ಮಾಡೇ ತೊಗೊಂಬರ್ತೀನಿ. ಈ ಸಲ ಅವರು ನಾನು ಟ್ರಯಲ್ ರೂಮ್ಗೆ ಹೋಗಿ ಟ್ರೈ ಮಾಡುವಾಗ ತೊಗೊಂಬಂದು I means ತೊಗೊಂಡಿದ್ರು. ಅವರೇನು ಟ್ರಯಲ್ ಮಾಡಲ್ಲ ಯಾವುದೂ ಬಟ್ಟೆ, ನಾನು ಮಾತ್ರ ಟ್ರಯಲ್ ಮಾಡ್ತೀನಿ. ಯಾಕೆಂದರೆ ನನಗೆ ಸಮ್ಟೈಮ್ಸ್ ನೋಡಿದಾಗ ಇಷ್ಟ ಆಗುತ್ತೆ, ವೇರ್ ಮಾಡಿದಾಗ ಇಷ್ಟ ಆಗಲ್ಲ. ಸೊ ಹಾಗಾಗಿ ಸರಿ ಟ್ರಯಲ್ ಮಾಡಿ ನೋಡ್ಬಿಟ್ಟು ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಟ್ರಯಲ್ ಮಾಡಿ ನೋಡ್ ನೋಡುವಾಗ ಆವಾಗ ಹೋಗಿ ನೋಡ್ಕೊಂಡು ತೊಗೊಂಬಂದರು. ನೆಕ್ಸ್ಟು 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 ಈ ಥರ ಒಂದು ಪ್ಯಾಂಟ್ ತೊಗೊಂಡೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ, ಬ್ಲೂ ಕಲರು. ನನ್ನ ಹತ್ರ ಪ್ಯಾಂಟ್ ಇದ್ದಿದ್ದೆಲ್ಲನೂ ನನಗೆ ಸ್ವಲ್ಪ ನನಗೆ ಯಾವುದಾದ್ರೂ ಬಟ್ಟೆ ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ನಾನು ಅದನ್ನು ಮತ್ತೆ ರಿಪೀಟ್ ಯೂಸ್ ಮಾಡಲ್ಲ. ಅವಾಗ ಏನು ಮಾಡ್ತೀನಿ ಅಂದರೆ ರಮ್ಯಂಗೆ ಕೊಟ್ಬಿಡ್ತೀನಿ. ಎಷ್ಟೋ ಪ್ಯಾಂಟ್ಗಳು ಬಟ್ಟೆಗಳು ಅವಳಿಗೆ ಕೊಟ್ಬಿಟ್ಟಿದ್ದೀನಿ. ನನಗೆ ಎರಡು ಜೊತೆ ಮೂರು ಜೊತೆ ಬಟ್ಟೆ ಇದ್ದರೂ ಓಕೆ, ಬಟ್ ಕಂಫರ್ಟಬಲ್ ಆಗಿರಬೇಕು. ಸೊ ಹಾಗಾಗಿ ನಂಗೆ ಯಾವ್ದು ಇಷ್ಟ ಆಗಿಲ್ವೋ ಅದೆಲ್ಲನೂ ಅವಳಿಗೆ ಕೊಟ್ಬಿಡ್ತೀನಿ. ಅವಳು ಇಷ್ಟ ಆದರೆ ಯೂಸ್ ಮಾಡ್ತಾಳೆ, ಇಲ್ಲ ಅವಳು ಈ ಥರ ನಮ್ಮ ಮನೆ ಹತ್ರ ಅನಾಥಾಶ್ರಮದು ಗಾಡಿ ಬರುತ್ತೆ, ಸೊ ಅದಕ್ಕೆ ಇದು ಮಾಡಿಬಿಡ್ತಾರೆ. ಇದು ಪ್ಯಾಂಟ್ ಪ್ರೈಸ್ ಬಂದುಬಿಟ್ಟು eight eight hundred rupees, seven ninety nine rupees. ಇದು ಅಷ್ಟೇ ನನಗೆ ಸಖತ್ ಇಷ್ಟ ಆಯಿತು. ಮತ್ತು ಇದು ಇದು ಅಷ್ಟೇ ನಂಗೆ ಇಷ್ಟ ಆಯಿತು. ಸೊ ಹಾಗಾಗಿ ತೊಗೊಂಬಂದೆ. ನೆಕ್ಸ್ಟು ಈ ಒಂದು ಚಪ್ಪಲ್ ತೊಗೊಂಡೆ ನಾನು. ಇದೇ ಥರದ್ದು ಇನ್ನೊಂದು ಥರ ಡಿಸೈನಲ್ಲಿತ್ತು, ಅದು ನಾನು ಸಖತ್ ಇಷ್ಟಪಟ್ಟು ತೊಗೊಂಡಿದ್ದೆ. ಒಂದು ಒಂದು ಹತ್ತತ್ರ ಒಂದು ಎಂಟರಿಂದ ಒಂದು ಒಂಬತ್ತು ತಿಂಗಳು ಈ ಥರ ಬಾಳಿಕೆ ಬಂತು. ಬಟ್ ಏನಂದರೆ ಅದು ಸ್ವಲ್ಪ ಇಲ್ಲಿ ಕಿತ್ತೋಗ್ತಾ ಇತ್ತು. ಸೊ ಹಾಗಾಗಿ ಸರಿ ಆಯಿತು ಅಂತ ಅದನ್ನು ಹಾಗೆ ಬಿಸಾಕ್ಬಿಟ್ಟೆ. ಇನ್ನೂ ಕಿತ್ತೋಗಿರಲಿಲ್ಲ, ಬಟ್ ಹಾಗೆ ಬಿಸಾಕ್ಬಿಟ್ಟೆ. ಇದು ಚಪ್ಪಲ್ ಬಂದುಬಿಟ್ಟು ತ್ರೀ ಹಂಡ್ರೆಡ್ ರುಪೀಸು. ನನಗಂತೂ ಇದು ಸಖತ್ ಇಷ್ಟ ಆಯಿತು, ಹಾಗಾಗಿ ಇದು ನಾನು ತೊಗೊಂಡೆ. ಮತ್ತು ಇನ್ನೂ ಕಲೆಕ್ಷನ್ಸ್ ಇತ್ತು, ಬಟ್ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಇದೊಂದೇ ನಂಗೆ ಇಷ್ಟ ಆಗಿದ್ದು, ಅದಕ್ಕೆ ಇದನ್ನು ತೊಗೊಂಬಂದೆ. ಇದು ಪ್ರೈಸು ಟೂ ನೈಂಟಿ ನೈನು, ಅಂದರೆ ತ್ರೀ ಹಂಡ್ರೆಡ್. ನೆಕ್ಸ್ಟು ಆ್ಯಕ್ಚುಲಿ ಝೂಡಿಯೋದಲ್ಲಿ ಕಾಸ್ಮೆಟಿಕ್ಸ್ ಇರುತ್ತೆ. ಕಾಸ್ಮೆಟಿಕ್ಸ್ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಎಲ್ಲ ಫೌಂಡೇಶನ್ನು ಆ ಥರ ಎಲ್ಲ ಇರುತ್ತೆ. ಅದೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ. ಹಾಗಾಗಿ ಕೆಲವೊಂದು ಜಾಸ್ತಿ ನನಗೇನು ಬೇಕು, ಡೈಲಿ ನಾನು ಏನು ಯೂಸ್ ಮಾಡ್ತೀನಿ ಅಂಥದ್ದನ್ನ ಮಾತ್ರ ನಾನು ತೊಗೊಂಡೆ. ನಂದು ಕಾಜಲ್ ಬೇರೆ ಬ್ರ್ಯಾಂಡದ್ದು ನಾನು ಯೂಸ್ ಮಾಡ್ತಿದ್ದೆ. ಅದು ಈ ಸಲ ಓಕೆ ಝೂಡಿಯೋದಲ್ಲೂ ನೋಡೋಣ ಹೇಗಿರುತ್ತೆ, ಒಂದ್ಸಲ ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಕಾಜಲ್ ತೊಗೊಂಬಂದೆ. ಹೆಂಗಿದೆಯೋ ಏನೋ ನನಗಂತೂ ಗೊತ್ತಿಲ್ಲ, ಒಂದ್ಸಲ ನೋಡ್ತೀನಿ ಎಷ್ಟು ಡಾರ್ಕಾಗಿ ಬರುತ್ತೆ ಏನು, ನಂಗೆ ಅಷ್ಟು ಐಡಿಯಾ ಇಲ್ಲ. ಚೆನ್ನಾಗಿ ಬಂದಿದೆ ಡಾರ್ಕಾಗಿ. ಅಂದರೆ ನನಗೆ ಜಾಸ್ತಿ ಕಣ್ಣಲ್ಲಿ ನೀರು ಹರಿತಾ ಇರುತ್ತೆ, ಬೇಗನೆ ಕಾಜಲ್ ಹಾಕಿದ್ರೆ ಬೇಗನೆ ಹೊಟ್ಟೋಗ್ಬಿಡುತ್ತೆ. ಸೊ ಈ ಎಷ್ಟು ಇದಾಗಿ ಬಾಳಿಕೆ ಬರುತ್ತೋ ಗೊತ್ತಿಲ್ಲ. ಇಲ್ಲೇನೋ ಕೈ ಮೇಲೆ ಡಾರ್ಕಾಗಿ ಏನೋ ಬಂತು, ಬಟ್ ಬಟ್ ಕಣ್ಣಿಗೆ ಹಚ್ಚಿದಾಗಲೇ ಗೊತ್ತಾಗೋದು ಎಷ್ಟು ಟೈಮ್ ಇರುತ್ತೆ ಕಣ್ಣಲ್ಲಿ, ಇರಲ್ವಾ, ಹೇಗಿದೆ ಕ್ವಾಲಿಟಿ ಅಂತ ಹೇಳ್ಬಿಟ್ಟು. ಕೈ ಮೇಲೇನೋ ಚೆನ್ನಾಗಿ ಬ್ಲ್ಯಾಕ್ ಹತ್ತಿದೆ ಡಾರ್ಕಾಗೇನೆ, ಬಟ್ ಕ್ವಾಲಿಟಿ ಹೆಂಗಿದೆಯೋ ನಂಗೆ ಗೊತ್ತಿಲ್ಲ. ಶೇಡ್ ಆಗ್ತಾಯಿದೆ, ಮೋಸ್ಟ್ಲಿ ಅಷ್ಟು ಚೆನ್ನಾಗಿಲ್ಲ ಅಂತ ಅನಿಸುತ್ತೆ, ಗೊತ್ತಿಲ್ಲ.
ನೆಕ್ಸ್ಟು ಒಂದು ಲಿಪ್ ಬಾಂಬ್ ತೊಗೊಂಡೆ. ನನಗೆ ಏನಿಲ್ಲ ಅಂದ್ರೂ ಇದ್ಬಿಡ್ತೀನಿ, ಬಟ್ ಲಿಪ್ ಬಾಂಬ್ ಇರಲೇಬೇಕು. ಏಕೆಂದರೆ ನನಗೆ ಜಾಸ್ತಿ ಲಿಪ್ಪು ಡ್ರೈ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ನಾನು ಲಿಪ್ ಬಾಂಬ್ ಯಾವಾಗಲೂ ಯೂಸ್ ಮಾಡ್ತಾನೆ ಇರ್ತೀನಿ. ಯಾವಾಗಲೂ ಅಂದರೆ ಮಾರ್ನಿಂಗ್ ಮತ್ತು ಈವ್ನಿಂಗ್ ಟೂ ಟೈಮ್ಸ್ ಆದರೂ ನಾನು ಯೂಸ್ ಮಾಡಲೇಬೇಕು. ಇಲ್ಲಾಂದರೆ ನನಗೆ ಇರೋಕ್ಕಾಗಲ್ಲ, ಅದು ಡ್ರೈ ಡ್ರೈ ಅಂತ ಅನ್ನಿಸ್ತಾ ಇರುತ್ತೆ. ಎಷ್ಟೇ ನೀರು ಕುಡಿದ್ರೂ ಅಷ್ಟೇ ಡ್ರೈ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ಇದೊಂದು ಲಿಪ್ ಬಾಮ್ ತೊಗೊಂಡೆ. ಇದು ಪ್ರೈಸ್ ಆ್ಯಕ್ಚುಲಿ ಕಾಜಲ್ದು ಪ್ರೈಸ್ ಬಂದುಬಿಟ್ಟು ಸೆವೆಂಟಿ ನೈನ್ ರುಪೀಸ್, ಮತ್ತು ಲಿಪ್ ಬಾಮ್ದು ಪ್ರೈಸ್ ಬಂದು ಫಾರ್ಟಿ ನೈನ್ ರುಪೀಸ್ ಅಷ್ಟೇ. ನಾನು ಶುಗರ್ ಅವ್ರದ್ದು ಯೂಸ್ ಮಾಡ್ತಾಯಿದ್ದೆ ಲಿಪ್ ಬಾಂಬ್. ಇದು ಅಯ್ಯೋ ಇದು ಒಂದು ಸಲ ಟ್ರೈ ಮಾಡೋಣ ಹೇಗಿದೆ ಅಂತ ಹೇಳಿಬಿಟ್ಟು ನೋಡೋಣ. ಸ್ಟ್ರಾಬೆರಿ ಫ್ಲೇವರ್ ಇದು. ನೆಕ್ಸ್ಟು ಮಸ್ಕರ ತೊಗೊಂಡೆ. ಆ್ಯಕ್ಚುಲಿ ಮೆಬೆಲಿನ್ ಅವ್ರದ್ದು ನಾನು ಫಸ್ಟು ಮಸ್ಕರ ಯೂಸ್ ಮಾಡ್ತಾಯಿದ್ದೆ. ಅದು ಸ್ವಲ್ಪ ಖಾಲಿ ಆಗೋ ಥರ ಸ್ಟೇಜಲ್ಲಿದೆ. ಸೊ ಹಾಗಾಗಿ ಇರಲಿ ಅಂತ ಹೇಳಿ ತೊಗೊಂಡಿದ್ದೀನಿ. ಇದು ಪ್ರೈಸ್ ಬಂದು two hundred rupees, one ninety nine rupees mascara. ಇದು ಯಾವ ಥರ ಇದೆಯೋ ನಂಗೆ ಗೊತ್ತಿಲ್ಲ. ಡಿಸೈನ್ ಡಿಸೈನ್ ಬಂದಿದೆ. ಓಕೆ, ನೋಡೋಣ, ಹಚ್ಚಿದ ಮೇಲೆ ಗೊತ್ತಾಗಿರು ಗೊತ್ತಾಗುತ್ತೆ ಹೇಗೆ ಚೆನ್ನಾಗಿದೆಯೋ ಇಲ್ವೋ ಅಂತ ಹೇಳಿಬಿಟ್ಟು. ಇದೇ ಫಸ್ಟ್ ಟೈಮ್ ನಾನು ಕಾಸ್ಮೆಟಿಕ್ಸ್ ಇದರಲ್ಲಿ ಝೂಡಿಯೋದಲ್ಲಿ ತೊಗೊಂಡಿರೋದು. ಅದಕ್ಕೂ ಮುಂಚೆ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ತಿದ್ದೆ, ಇಲ್ಲ ಅಂದರೆ ಶಾಪಲ್ಲಿ ಹೋಗಿ ಪರ್ಚೇಸ್ ಮಾಡ್ತಾಯಿದ್ದೆ. ನೋಡೋಣ ಹೇಗಿದೆ ಏನು ಅಂತ ಹೇಳಿ. ನೆಕ್ಸ್ಟು ಈ ಎರಡು ಸಾಕ್ಸ್ ತೊಗೊಂಡೆ, ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು. ನಂದು ಸಾಕ್ಸ್ ಏನಾಯಿತು ಅಂತಲೇ ಗೊತ್ತಿಲ್ಲ, ಕಳೆದೋಗ್ಬಿಟ್ಟೈತೆ. ಹಾಗಾಗಿ ಇಡ್ಲಿ ಎರಡಿರಲಿ ಅಂತ ಹೇಳ್ಬಿಟ್ಟು ತೊಗೊಂಡೆ. ಒಂದು forty nine rupees, fifty rupees ಅಂತ ಅಂದ್ಕೊಳ್ಳಿ. ಒಂದಕ್ಕೆ ಫಾರ್ಟಿ ನೈನ್ ಫಾರ್ಟಿ ನೈನ್ ಅಂತ ಎರಡಕ್ಕೂ ಪೇ ಮಾಡಿದ್ದಾಯಿತು. ಆಮೇಲೆ ನನಗೆ ಸಖತ್ ಇಷ್ಟ ಆಗಿದ್ದು ಅಂದರೆ ಈ ಒಂದು ಟಾಪ್. ಆ್ಯಕ್ಚುಲಿ ನನಗೆ ತುಂಬ ಇಷ್ಟ ಆಯಿತು, ತುಂಬ ಇಷ್ಟ. ಅಯ್ಯೋ, ಇದು ಪ್ರೈಸ್ ಬಂದುಬಿಟ್ಟು ಟೂ ನೈಂಟಿ ನೈನ್ ರುಪೀಸ್, ಅಂದರೆ ತ್ರೀ ಹಂಡ್ರೆಡ್ ರುಪೀಸ್. ನನಗಂತೂ ಸಖತ್ ಇಷ್ಟ ಆಯಿತು. ಈ ಥರ ಚೆನ್ನಾಗಿದೆ. ನಾನು ವೇರ್ ಮಾಡೂ ನೋಡಿದೆ, ನಂಗೆ ಸಖತ್ ಇಷ್ಟ ಆಯಿತು. ಸೊ ಹಾಗಾಗಿ ಇರಲಿ ಅಂತ ಹೇಳಿ ಇದನ್ನು ತೊಗೊಂಡಿದ್ದಾಯಿತು. ಆಮೇಲೆ ನೆಕ್ಸ್ಟು ಹಾಂ ಇದು ಆ್ಯಕ್ಚುಲಿ ನನ್ನ ಹತ್ರ ಓವರ್ ಸೈಜ್ ಟೀ ಶರ್ಟ್ ಇರಲಿಲ್ಲ. ನಾನೇನೆ ಏನು ಮಾಡ್ತಾಯಿದ್ದೆ ಅಂತ ಹೇಳಿದ್ರೆ, ನನಗಿಂತ ಈ ನನಗಿಂತ ನನಗೆ ಬೇಕಾಗಿರೋ ಸೈಜ್ಗಿಂತ ಒಂದು ಸೈಜ್ ಜಾಸ್ತಿ ತೊಗೊಂಡ್ಬಿಡ್ತಾ ಇದ್ದೆ ಟೀ ಶರ್ಟ್ಗಳಲ್ಲಿ. ಆವಾಗ ಓವರ್ ಸೈಜ್ ಆಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ಈ ಥರ ಎಷ್ಟು ಜನ ಮಾಡ್ತಾರೋ ಗೊತ್ತಿಲ್ಲ, ನಾನಂತೂ ಈ ಥರ ಮಾಡಿದ್ದೀನಿ. ಯಾಕೆಂದರೆ ನನಗೆ over size T shirt ಶ ಟೀ ಶರ್ಟ್ ನಂಗೆ ಸಖತ್ ಇಷ್ಟ ಆಗುತ್ತೆ, ಹಾಗಾಗಿ ಆ ಥರ ಮಾಡ್ತಾಯಿದ್ದೆ. ಬಟ್ ಇವತ್ತು ಹೋದಾಗ, ಅಂದರೆ ನಿನ್ನೆ ಹೋದಾಗ ಶಾಪಿಗೆ, ಅಲ್ಲಿ ಓವರ್ ಸೈಜ್ದು ಇದು ಒಂದೇ ಇದ್ದಿದ್ದು ಕಲೆಕ್ಷನ್ನು. ಸೊ ಹಾಗಾಗಿ ಇದನ್ನು ತೊಗೊಂಡ್ಬಿಟ್ಟೆ ನಾನು, ಟೂ ನೈಂಟಿ ನೈನ್ ರುಪೀಸು. ಅದು ನನಗೇನು ಅಷ್ಟೇನು ಇಷ್ಟ ಆಗಿಲ್ಲ ಇದು ಆಯಿತಾ ಟಾಪು. ಬಟ್ ಓವರ್ ಸೈಜ್ ಟಾ T shirt, over size T shirt ಅಂತ ಹೇಳಿದ್ದಕ್ಕೆ ಇದನ್ನು ತೊಗೊಂಡ್ಬಿಟ್ಟೆ ನಾನು. ನನಗೇನು ಇದು ನನಗೇನು ಅಷ್ಟು ಇಷ್ಟ ಆಗಲಿಲ್ಲ, ಬಟ್ ಓವರ್ ಸೈಜ್ ಇದೆ ಅಂತ ಹೇಳೋ ಒಂದು ರೀಸನ್ಗೆ ಇದನ್ನು ನಾನು ತೊಗೊಂಡೆ. ಈ ಥರ ಇದೆ ಇದು. ಇದು ಪ್ರೈಸ್ ಹೇಳಿದೆ ಅಲ್ಲ, ಟೂ ನೈಂಟಿ ನೈನ್ ರುಪೀಸ್. ಆಮೇಲೆ ಒಂದು ಟೀ ಶರ್ಟ್ ತೊಗೊಂಡೆ. ಇದು ಆ್ಯಕ್ಚುಲಿ ನನಗೆ ಮನೆ ಹತ್ರ ನಾನು ವೇರ್ ಮಾಡ್ತೀನಲ್ವ, ಆ ಥರ ಬಟ್ಟೆ ಥರ ಫೀಲ್ ಆಗ್ತಾ ಇದೆ. ಆಫೀಸ್ಗೆ ಈ ಥರ ಹಾಕ್ಕೊಂಡು ಹೋಗೋ ಥರ ಇಲ್ಲ ಇದು, ಮನೆ ಹತ್ರ ವೇರ್ ಮಾಡೋ ಥರ ಫೀಲ್ ಆಗ್ತಾ ಇದೆ ಇದು. ನನಗೇನು ಅಷ್ಟು ಇಷ್ಟ ಆಗಲಿಲ್ಲ, ಬಟ್ ಮನೋಜ್ ಅವ್ರು ಸೆಲೆಕ್ಟ್ ಮಾಡಿದಾರಲ್ಲ, ಸೊ ಹಾಗಾಗಿ ಇರಲಿ ಬಿಡು ಅಂತ ಹೇಳ್ಬಿಟ್ಟು ತೊಗೊಂಡಿದ್ದಾಯಿತು. ಇದು ಪ್ರೈಸ್ ಬಂದು ಒನ್ ನೈಂಟಿ ನೈನ್ ರುಪೀಸ್, ಅಂದರೆ ಟೂ ಹಂಡ್ರೆಡ್ ರುಪೀಸು. ನೋಡೋಣ, ಒಂದೆರಡು ಸಲ ಆಫೀಸ್ಗೆ ಹಾಕ್ಕೊಂಡು ಹೋಗಿ ಆಮೇಲೆ ಮನೆ ಹತ್ರ ಯೂಸ್ ಮಾಡೋದಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಇದು ಆ್ಯಕ್ಚುಲಿ ಮನೋಜ್ ಅವ್ರು ತೊಗೊಂಡ್ರು. ಅದೇ ನಾನು ಟ್ರಯಲ್ ಟ್ರಯಲ್ ನೋಡೋಕ್ಕೆ ಅಂತ ಹೋಗಿದ್ದಾಗ ಅವರು ಈ ಒಂದು ಟೀ ಶರ್ಟ್ನ ತೊಗೊಂಡಿದ್ರು. ಇದು ಪ್ರೈಸ್ ಬಂದು ತ್ರೀ ನೈಂಟಿ ನೈನ್ ರುಪೀಸ್. ಚೆನ್ನಾಗಿದೆ ಇದೂ. ಸರಿ ಆಯಿತು ತೊಗೊಳ್ಳಿ ಅಂತ ಹೇಳಿ ತೊಗೊಂಬಂದಿದ್ದಾಯಿತು. ಆಮೇಲೆ ಈ ಒಂದು ಇದೊಂದು ಇನ್ನೊಂದು ಶರ್ಟ್ ತೊಗೊಂಡಿದ್ದು, ಟೀ ಶರ್ಟ್ ತೊಗೊಂಡಿದ್ದಾರೆ, ಸಾರಿ. ಇದೊಂಥರ ಚೆನ್ನಾಗಿದೆ. ಇದೇ ಥರದ್ದು ಇನ್ನೊಂದು ಲಾಸ್ಟ್ ಟೈಮ್ ಕೊಡಿಸಿದ್ದೆ, ಅಂದರೆ ಅದು ಬ್ಲ್ಯಾಕಲ್ಲೇ ಬೇರೆದು ಕೊಡಿಸಿದ್ದೆ ಇದೇ ಥರದ್ದು. ಬಟ್ ಈ ಸಲನೂ ಬ್ಲ್ಯಾಕ್ ತೊಗೊಂಬಂದಿದ್ದಾರೆ. ನನ್ಗೆ ಯಾಕೆ ಯಾವಾಗಲೂ ಬ್ಲ್ಯಾಕೇ ತೊಗೊತಾ ಇದ್ದೆ, ಹೋದ ಸಲನೂ ಕೊಡಿಸಿದ್ನಲ್ಲ ಇದೇ ಥರದ್ದು, ಏನು ತೊಕ್ಕ ಇದೇ ತೊಗೊಂಡಿದ್ದೆ, ನನಗೆ ಇಷ್ಟ ಆಯಿತು ಬ್ಲ್ಯಾಕೇ ನಂಗೆ ಇಷ್ಟ ಅಂತ ಹೇಳ್ಬಿಟ್ಟು ತೊಗೊಂಡ್ರು. ಸರಿ ಆಯಿತು ತೊಗೊಳ್ಳಿ ಅಂತ ಹೇಳಿ ತೊಗೊಂಡೆ. ಇದು ಡಿಸೈನ್ ಈ ಥರ ಇರೋದು. Price two ninety nine, three hundred rupees ಇಷ್ಟೇ ಅವ್ರು ತೊಗೊಂಡಿದ್ದು. ಟಿ ಎರಡು ಟೀ ಶರ್ಟ್ ತೊಗೊಂಡ್ರು, ಒಂದು ಪ್ಯಾಂಟ್ ತೊಗೊಂಡ್ರು ಅಷ್ಟೆ. ಆಮೇಲೆ ನಾನು ಒಂದು ಫಸ್ಟು ಟಾಪ್ ತೋರಿಸ್ಬಿಡ್ತೀನಿ, ಆಮೇಲೆ ಇದೊಂದು ತೋರಿಸ್ತೀನಿ. ಈ ಒಂದು ಟಾಪ್ನ ನಾನು ತೊಗೊಂಡೆ. ಇದು ಅಷ್ಟೇ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನನ್ನ ಸೈಜ್ ಇರಲಿಲ್ಲ, ನನಗಿಂತ ಒಂದು ಸೈಜ್ ಜಾಸ್ತಿ ಇತ್ತು. ಸೊ ಪರವಾಗಿಲ್ಲ ಆಯಿತು. ಆ ಥರನೇ ನಾನು ಜಾಸ್ತಿ ಯೂಸ್ ಮಾಡೋದು, ನಾನು ಜಾಸ್ತಿ ನನಗಿಂತ ಒಂದು ಸೈಜ್ ಜಾಸ್ತಿನೇ ಯೂಸ್ ಮಾಡ್ತೀನಿ. ಹಾಗಾಗಿ ಸೈಜ್ ಜಾಸ್ತಿ ಇದ್ದರೂ ಪರವಾಗಿಲ್ಲ, ಅದನ್ನೇ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಇದನ್ನು ತೊಗೊಂಡಿದ್ದಾಯಿತು. ಇದಂತೂ ಇಷ್ಟ ಆಯಿತು. ಏನಾದರೂ ಫೆಸ್ಟಿವಲ್ ಈ ಥರ ಇರುವಾಗ ಜಾಸ್ತಿ ಗ್ರ್ಯಾಂಡ್ ಗ್ರ್ಯಾಂಡ್ ಯೂಸ್ ಮಾಡೋಕ್ಕೆ ನಂಗೆ ಇಷ್ಟ ಆಗಲ್ವಲ್ಲ, ಈ ಥರ ಸಿಂಪಲ್ಲಾಗಿರೋವಂಥದ್ದು ಒಂದು ಕುರ್ತಾ ಒಂದು ತೊಗೊಂಬಿಡೋಣ ಅಂತ ಹೇಳಿ ತೊಗೊಂಡಿದ್ದಾಯಿತು. ಏನಾದರೂ ಫೆಸ್ಟಿವಲ್ ಟೈಮಲ್ಲಿ ವೇರ್ ಮಾಡೋದಕ್ಕೆ ಇರಲಿ ಅಂತ ಹೇಳಿಬಿಟ್ಟು. ಇದು ಫೋರ್ ಹಂಡ್ರೆಡ್ ರುಪೀಸ್, ಅಂದರೆ ತ್ರೀ ನೈಂಟಿ ನೈನ್ ರುಪೀಸು. ಚೆನ್ನಾಗಿದೆ ಇದೂ ಅಷ್ಟೇ, ನಂಗೆ ಇಷ್ಟ ಆಯಿತು. ಆಮೇಲೆ ಈ ಟಾಪಿಗೆ ಈ ಒಂದು ಏನಿದೆ ಲೆಗ್ಗಿನ್ಸ್ ತೊಗೊಂಡಿದ್ದಾಯಿತು. ಇದು ಪ್ರೈಸ್ ಬಂದುಬಿಟ್ಟು ಟೂ ನೈಂಟಿ ನೈನ್ ರುಪೀಸ್, ಅಂದರೆ ತ್ರೀ ಹಂಡ್ರೆಡ್ ರುಪೀಸು. ಮತ್ತು ಈ ಪಿಂಕು ಮತ್ತು ಗ್ರೀನು ಈ ಥರ ಯೂಸ್ ಮಾಡ್ಬೋದು. ಅದಕ್ಕೆ ಈ ಪ್ಯಾಂಟ್ನ ನಾನು ತೊಗೊಂಡೆ, ಮ್ಯಾಚ್ ಆಗುತ್ತೆ ಅಂತ ಹೇಳಿಬಿಟ್ಟು ಈ ಒಂದು ಪ್ಯಾಂಟ್ನ ತೊಗೊಂಡೆ. ನೋಡಿದ್ರಲ್ಲ, ಇಷ್ಟೇ ನಾನು ಝೂಡಿಯೋಯಿಂದ ನಿನ್ನೆ ಪರ್ಚೇಸ್ ಮಾಡ್ಕೊಂಬಂದಿದ್ದು. ನಾನು ಝೂಡಿಯೋಗೆ ಹೋಗಿದ್ದು, ಅದು ವ್ಲಾಗ್ ಮಾಡೋಕ್ಕಾಗಲಿಲ್ಲ ಕ್ರೌಡ್ ಇದ್ದಿದ್ದರಿಂದ. ಸೊ ಹಾಗಾಗಿ ಈ ಒಂದು ಪರ್ಚೇಸ್ ಮಾಡಿರೋ ಅಂಥದ್ದನ್ನಾದ್ರೂ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ಒಂದು ಚಿಕ್ಕದಾಗಿ ಒಂದು ವ್ಲಾಗ್ ಮಾಡೋಣ ಅಂತ ಹೇಳಿ ಮಾಡಿದ್ದಾಯಿತು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಇನ್ ಕೇಸ್ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪದೆ ಲೈಕ್, ಕಮೆಂಟ್, ಶೇರ್ನ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಇದೇ ಥರ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇದೇ ಥರ ನನ್ನ ವೀಡಿಯೋಸ್ನ ನೋಡೋಕ್ಕೆ ನೀವೇನಾದರೂ ಇಷ್ಟಪಟ್ಟರೆ ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಫಿನಿಷ್ ಮಾಡ್ತಾ ಇದ್ದೀನಿ. Thank you for watching.